ಗುರು ನನ್ ಜೀವನದಲ್ಲಿ ಹಾವು ವಾಂತಿ ಮಾಡಿರೋದು ನೋಡಿತಿಲ್ಲ, ಇವತ್ತು ನೋಡ್ಬಿಟ್ಟೆ. ನಮಸ್ಕಾರ ನಮಸ್ಕಾರ ಕರ್ನಾಟಕ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಗೆ ಸ್ವಾಗತ. ಗುರು, ಗದ್ದೆಲಿ ನೀರಿಲ್ಲ ಅಂತ ಅನ್ಬಿಟ್ಟು ಟಿ ಸಿ ಹತ್ರ ಹೋಗಿ ಜಂಪ್ ಹೋಗಿತ್ತು ಅಂತ ಜಂಪ್ ಹಾಕಕ್ ಹೋದ್ರೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣು.
ಅಂತೂ ಇಂತೂ ಜಂಪ್ ಅಂತೂ ಹಾಕಾಯ್ತು. ನನ್ನ ಅದೃಷ್ಟಕ್ಕೆ ಕರೆಂಟೇ ಇತ್ತಿಲ್ಲ.
ಪ್ರಭು, ನೀವೇನಿಲ್ಲಿ ಇವನ್ನೇನ್ ನೋಡ್ತೀರಾ? ಕಂಜೂಸ್ ನನ್ ಮಗ.
A few moments later.
ಗುರು, ಅದನ್ನೆಲ್ಲ ಮುಗಿಸಿ ಹೊಲ್ದತ್ರ ಬಂದ್ರೆ ನಾನು ಇಷ್ಟು ಗಾತ್ರ ಅವ್ ನೋಡೇ ಇಲ್ಲ. ಅದ್ ನೋಡ್ಬಿಟ್ಟು ದೌಡ ಅಂದೌಡು. ನಾನು ಈಗ ಹೋಯ್ತದೆ ಆಗೋಯ್ತದೆ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಸುಮ್ಮನೆ ನೋಡಿದ್ರೆ ಅದು ಹೋಗ್ಲೇ ಇಲ್ಲ. ಏನೋ ಕಣೆ ಒಟ್ಟು ಬೇರೆ ತಿನ್ಬಿಟ್ಟು ಗರ್ಕೆ ಒಳಗೆ ತಲೆ ಹಾಕೊಂಡು ವಾಂತಿ ಮಾಡ್ತಾ ಇದೆ. ಗುರು, ಅಲ್ಲಿಂದ ನಾವು ಹೊರಟಿದ್ದೆ ನಮ್ಮ ಮುತ್ತಿಯವ್ರ ತೋಟದ ಕಡೆ. ನಮ್ಮ ಮುತ್ತಿಯವರು ಭಾರಿ ಜೋಶಲ್ಲಿದ್ರಪ್ಪ. ಅಂತೂ ಇಂತೂ ತೋಟ ಅಂತೂ ಬಂತು. ತೋಟದ ಹತ್ರ ಬಂದ್ರೆ ನಮ್ಮ ಮುತ್ಯ ಬಿದ್ರು ಅಡ್ಕೆಕಾಯಿ ಎಲ್ಲ ಆಯ್ತಾ ಇದ್ರು. ಅದೇ ಜೋಶಲ್ಲಿ ಅಡ್ಕೆಕಾಯಿ ಆಯ್ಕೊಂಡು ಹಾರಿದ್ರು ನೋಡಿ ಒಂದ್ ಜಂಪು. ಗುರು, ಅದೇನದು?
Hey, hey, I've seen this one. I've seen this one. This is a classic. This.
ಐದು ಹಕ್ಕಿ ಬರೀ ಇದ್ದಾಗ ಬರೀ ಬಾಳೆಗೊನೆ.
ಗುರು, ಹಾಗೆ ಹೊಲ್ದತ್ರ ಕೆಲಸ ಮಾಡ್ತಿರೋರ್ಗೆ ಹೊಸಿ ವಿಳ್ಯದೆಲೆ ಕುಯ್ಕೊಂಡು ಅಲ್ಲಿಂದ ಹೊರಟು. ಇವತ್ತಿನ ವಿಡಿಯೋ ಇಷ್ಟು ಗುರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.